ಬರೀ ನಿನ್ನ ಸಂತೋಷದ ಬಗ್ಗೆ ಯೋಚನೆ ಮಾಡ್ಬಿಟ್ಟಿಯಲ್ಲೇ, ಮನೆಯವ್ರ ಕಣ್ಣಲ್ಲೂ ನೀರ್ ಹಾಕ್ಸಿ ಈಗ ನೀನು ಹೀಗೆ ಅಳ್ತಾ ನಿಂತಿದ್ಯಲ್ಲ. ನನಗ್ ಬರ್ತಿರೋ ಕೋಪಕ್ಕೆ ನಿನ್ನ ಯಾಕೆ ಹೀಗ್ ಮಾಡಿದೆ, ಯಾಕೆ ಯಾಕೆ ಯಾಕೆ? ಬಿಡು ವೀಣಾ, ಇವಳ ಮೇಲೆ ನನಗ್ ಬರ್ತಿರೋ ಕೋಪಕ್ಕೆ ಸಾಯಿಸ್ಬಿಡ್ಬೇಕು ಅನ್ನಿಸ್ತಿದೆ.
ಅಕ್ಕ, ನೀವ್ ನನ್ನ ಕಾಪಾಡ್ಬಾರ್ದಿತ್ತು ಅಕ್ಕ. ಅಪ್ಪ ಅಮ್ಮ ಕುಟುಂಬನ ಕಣ್ಣೀರಲ್ಲಿ ಕೈ ತೊಳೆಯೋ ಹಾಗ್ ಮಾಡ್ದೋಳು ನಾನು. ನನ್ ಬದುಕಿದ್ದು ಯಾರಿಗೂ ಸಂತೋಷ ಇಲ್ಲ, ಎಲ್ರು ನನ್ ಸಲುವಾಗಿ ಅಳ್ಬೇಕಾಗುತ್ತೆ. ನನ್ ಸಾಯಕ್ ಬಿಡ್ಬೇಕಿತ್ತು ಅಕ್ಕ.
ಅಮೂಲ್ಯ, ಮತ್ತೆ ಶುರು ಮಾಡ್ದ್ಯಾ? ಹಾಗಾದ್ರೆ ನಾನ್ ಬೆಟ್ಟದ ಮೇಲೆ ನಿಂತ್ಕೊಂಡು ನಿನಗ್ ಬೋಧನೆ ಮಾಡಿದ್ದೆಲ್ಲ ನೀರ್ನಲ್ಲಿ ಹೋಮ ಮಾಡ್ದಂಗ್ ಆಯ್ತು. ಅಳ್ಬೇಡ, ಈಗ ಅಳೋದ್ರಿಂದ ಯಾವ ಸಮಸ್ಯೆನೂ ಸರಿ ಹೋಗಲ್ಲ.
ನನ್ ಜೀವನದಲ್ಲಿ ಯಾವತ್ತು ಸರಿ ಆಗದೆ ಇರುವಂತ ಸಮಸ್ಯೆನ ನಾನ್ ನನ್ ಜೀವನಕ್ಕೆ ಬರ ಮಾಡ್ಕೊಂಡ್ಬಿಟ್ಟೆ ಅಕ್ಕ. ಅದನ್ನ ನೆನ್ಸ್ಕೊಂಡ್ರೆ ನಂಗ್ ಅಳು ಬರ್ತಾ ಇದೆ.
ಇಲ್ಲ, ಅದು ಗೊತ್ತಿಲ್ಲದೆ ಎಷ್ಟೋ ಜನ ಸಮಸ್ಯೆ ಬಂದಾಗ ಹೆದರ್ಕೋತಾರೆ, ಸಾಯೋ ನಿರ್ಧಾರ ತಗೊಳ್ತಾರೆ. ಸಮಸ್ಯೆ ಎಷ್ಟೇ ದೊಡ್ಡದಾಗಿರ್ಲಿ, ನಾವೆಷ್ಟು ಅದ್ರ ಜೊತೆ ಹೊಡೆದಾಡ್ತೀವಿ ಅನ್ನೋದು ಮುಖ್ಯ.
ನಾನಂತೂ ಈಗ ಹೊಡ್ದಾಡೋ ಮನ್ಸ್ಥಿತಿಲಿ ಇಲ್ಲ ಅಕ್ಕ. ಸೋತ್ಬಿಟ್ಟೆ ಜೀವನದಲ್ಲಿ, ಒಂದ್ ತಪ್ಪು ನಿರ್ಧಾರ ತಗೊಂಡು ಸೋತ್ಬಿಟ್ಟೆ ಅಕ್ಕ. ನಮ್ಮಪ್ಪ ಅಮ್ಮ ಕುಟುಂಬನ ಕಳ್ಕೊಂಡ್ಬಿಟ್ಟೆ ಅಕ್ಕ ನಾನು.
ಸರಿ, ನೀನೇನಾದ್ರೂ ತಿಂದ್ಯಾ?
ನಂಗೇನು ಬೇಡ ಅಕ್ಕ, ನಂಗೇನು ಸೇರೋದು ಇಲ್ಲ.
ಹಾಗೆಲ್ಲ ಹೇಳ್ಬಾರ್ದು ಅಮೂಲ್ಯ. ನೋಡು, ನಾಳೆ ಏನು ಅಂತ ನಿರ್ಧಾರ ತಗೊಳ್ಳೋದಕ್ಕಾದ್ರೂ ನಿನಗ್ ಶಕ್ತಿ ಬೇಕಲ್ವಾ? ಅದಕ್ಕಾದ್ರೂ ಎರಡು ತುತ್ತು ತಿನ್ನು ಬಾ. ಸರಿ ನಡಿ, ಇಬ್ರು ಹೊರಗಡೆ ಹೋಗಿ ಏನಾದ್ರು ತಿನ್ಕೊಂಬರೋಣ ಬಾ.
ಅಕ್ಕ ಪ್ಲೀಸ್, ನನಗೀಗ ಎಲ್ಲಿಗೂ ಬರೋ ಮನ್ಸಿಲ್ಲ, ನನಗ್ ಇಲ್ಲೇ ಇರ್ಬೇಕು ಅನ್ಸ್ತಾ ಇದೆ.
ಸರಿ, ಹಾಗಿದ್ರೆ ನೀನ್ ಇಲ್ಲೇ ಇರು, ನಾನ್ ತಿನ್ನೋದಕ್ ನಿನ್ಗೇನಾದ್ರೂ ತರ್ತೀನಿ. ನೋಡು, ನೀನ್ ಇಲ್ಲೇ ಇರ್ಬೇಕು, ನಾನ್ ಹೋಗ್ ಬರೋಷ್ಟು. ಹಾಗಂತ ನನಗ್ ಮಾತ್ ಕೊಡು. ಬಾಯ್ ತುಂಬಾ ನನ್ನ ಅಕ್ಕ ಕರೀತಿದ್ಯಾ? ಈ ಅಕ್ಕನ್ ಮಾತಿನ ಮೇಲೆ ನಿಂಗೆ ಗೌರವ ಇದ್ರೆ ನನಗ್ ಮಾತ್ ಕೊಡು ಅಮೂಲ್ಯ. ನೀನೇನಾದ್ರೂ ತಪ್ಪು ನಿರ್ಧಾರ ತಗೊಂಡ್ರೆ ನನ್ ಮೇಲೆ ಆಣೆ ಅಷ್ಟೆ. ಮಾತ್ ಕೊಡು ಅಮೂಲ್ಯ.
ಅಮ್ಮ, ಅದಕ್ಕೆ ಬೇಗ ಬನ್ನಿ ಅತ್ಯ.
ಅತ್ತೆ, ಅತ್ತೆ.
ಅಮ್ಮ.
ಅಮ್ಮ ಬಾ, ಡಾಕ್ಟರ್ ಹತ್ರ ಹೋಗೋಣ.
ನನ್ಗೇನು ಬೇಡವಲ್ಲಬ್ಬ.
ಅತ್ತೆ ಸಮಾಧಾನ ಮಾಡ್ಕೊಳ್ಳಿ ಅತ್ತೆ. ನೀರ್ ಕುಡೀರಿ, ನೀರ್ ಕುಡೀರಿ.
ನೀರ್ ಕುಡಿ, ನೀರ್ ಕುಡಿಯಮ್ಮ, ಸ್ವಲ್ಪ ಕುಡಿಯಮ್ಮ, ಅಮ್ಮ ಕುಡಿಯಮ್ಮ.
ನನಗ್ ಬೇಡ, ನನಗ್ ಬೇಡವಲ್ಲಬ್ಬ. ಅಯ್ಯೋ ದೇವ್ರೆ, ಇವಾಗ ನನಗೆ ಹಾರಕ್ಕೆ.
ಆಂಟಿ ಏನಾಯ್ತು ಆಂಟಿ?
ಚಿನ್ನು ಚಿನ್ನು, ಇವತ್ತು ನಮ್ಮ ಅಣ್ಣನ ಮಗಳ ಮದ್ವೆ ಇತ್ತು. ಆದ್ರೆ ಆದ್ರೆ ಅವಳೆಲ್ಲ ಓಡ್ ಹೋಗಿದ್ದಾಳಂತೆ ಚಿನ್ನು. ನಮ್ಮಮ್ಮ ತುಂಬಾ ಮುದ್ದಾದ ಹುಡುಗಿ ಚಿನ್ನು, ಯಾವತ್ತು ಅವರಪ್ಪ ಹಾಕಿದ ಗೆರೆ ದಾಟ್ತವಳೆ ಅಲ್ಲ. ಆದ್ರೆ ಇವತ್ ಯಾಕೆಂತ ನಿರ್ಧಾರ ತಗೊಂಡ್ಬಿಟ್ಲ, ನನಗೊಂದು ಅರ್ಥ ಆಗ್ತಾ ಇಲ್ಲ. ಇವಾಗ ಅವಳು ಎಲ್ಲಿದ್ದಾಳೋ ಏನ್ ಮಾಡ್ತಿದ್ದಾಳೋ ಒಂದು ಅರ್ಥ ಆಗ್ತಿಲ್ಲ.
ಇವ್ರು ಹೇಳ್ತಾ ಇರೋದು ಅಮೂಲ್ಯನ್ ಬಗ್ಗೆ ಅನಿಸ್ತಿದ್ಯಲ್ಲ. ಆಂಟಿ, ಆ ಹುಡುಗಿ ಹೆಸರೇನು?
ಅಮೂಲ್ಯ.
ಅಮೂಲ್ಯನಾ? ಎಲ್ಲಿ ಅವಳ ಫೋಟೋ ಇದ್ರೆ ತೋರಿಸಿ.
ಫೋಟೋನಾ?
ಅದಕ್ಕೆ ನೋಡಿ, ನಿಮ್ಮ ಹತ್ರ ಇರ್ಬೋದು.
ನನ್ನ ಹತ್ರ ಫೋಟೋ ಇಲ್ವಲ್ಲ.
ಆ ಸೋಷಿಯಲ್ ಮೀಡಿಯಾ ಹುಡುಕಿ ಅದಕ್ಕೆ ಅಮೂಲ್ಯ ಸೂರ್ಯಕಾಂತ್. ಹಾ, ಇವಳೆ ಇವಳೆ.
ಅಯ್ಯೋ ದೇವ್ರೆ, ಆಂಟಿ ನೀವ್ ಇಷ್ಟೊತ್ತು ಮಾತಾಡಿದ್ದು ಈ ಹುಡುಗಿ ಬಗ್ಗೆನಾ?
ಅಂದ್ರೆ ನಿಮ್ಗೆ ಹುಡುಗಿ ಗೊತ್ತಾ ಅಕ್ಕ?
ಗೊತ್ತಾ ಏನು ವಲ್ಲಭ, ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಅವಳು ಬೆಟ್ಟದಿಂದ ಬಿದ್ದು ಸಾಯಕ್ ಹೋಗಿದ್ಲು. ನಾನೇ ಅವಳನ್ನ ತಡೆದು ಕಾಪಾಡ್ದೆ.
ಏನ್ ಹೇಳ್ತಿದ್ಯಮ್ಮ ನೀನು? ಸಾಯ್ತೀನಿ ಅಂತ ಹೋಗಿದ್ಲ, ಯಾಕಂತದ್ ಏನಾಯ್ತಮ್ಮ?
ಅವಳು ಅವಳ ಪ್ರೀತಿ ನಂಬ್ಕೊಂಡ್ ಬಂದಿರೋ ಹುಡುಗ ಮೋಸ ಮಾಡ್ಬಿಟ್ನಂತೆ. ಅವ್ರಿಬ್ರು ಓಡ್ ಬರ್ಬೇಕಾದ್ರೆ ಅವಳಿಗೆ ಗೊತ್ತಿಲ್ದಾಗೆ ಅವ್ರ ಮನೇಲಿರೋ ಎಲ್ಲ ಒಡವೆನೂ ಅವ್ನ್ ತಂದಿದ್ನಂತೆ. ಆಮೇಲೆ ಅದನ್ನೆಲ್ಲ ಎತ್ಕೊಂಡು ಅವ್ನು ಓಡೋದ್ನಂತೆ.
ಹೌದಾ? ಹಾಗಾದ್ರೆ ಈಗ ನಮ್ಮ ಅಮ್ಮ ಎಲ್ಲಿದ್ದಾಳಮ್ಮ?
ಇದೇ ಹೋಟ್ಲಲ್ಲಿ ಇದ್ದಾಳೆ, ಬನ್ನಿ ನನ್ ಜೊತೆ.
ಅಯ್ಯೋ ಬಾರಿ ಮೀನಾ.
ಅಮೂಲ್ಯ,
ಅಮೂಲ್ಯ, ಅಮೂಲ್, ಚಿನ್ನು, ಎಲ್ಲಮ್ಮ ನಮ್ಮಮ್ಮ ಇಲ್ಲ ಇದ್ದಾಳೆ ಅಂತ ಹೇಳ್ದೆ.
ಆಂಟಿ, ನಾನು ಅವಳನ್ನ ಇಲ್ಲೇ ತಿಂಡಿ ತರಕ್ಕೆ ಅಂತ ಆಚೆ ಬಂದಿದ್ದೆ. ಈಗ ನೋಡಿದ್ರೆ ಅವಳು ಎಲ್ಲಿ ಹೋದ್ಲೋ ಗೊತ್ತಿಲ್ಲ.
ಹಾಗಾದ್ರೆ ಎಲ್ಲೋಗಿರ್ಬೋದು?
ಆಗ್ಲೇ ಸಾಯ್ತೀನಿ ಅಂತ ಹೋದ್ಲು, ಈಗ ಮತ್ತೇನಾದ್ರೂ.
ಅಯ್ಯೋ ದೇವ್ರೆ,
ಆಂಟಿ ಬನ್ನಿ ಆಚೆ ನೋಡೋಣ. ಇವ್ರೆ, ಈ ರೂಮಲ್ಲಿ ಒಬ್ರಿದ್ರಲ್ಲ, ಅವ್ರು ಎಲ್ಲಿದ್ದಾರೆ?
ಆ ಹುಡುಗಿ ಬಗ್ಗೆ ಕೇಳ್ತಾ ಇರೋದಾ?
ಹಾ,
ಅವರು ಟೆರೆಸ್ ಕಡೆ ಹೋದ್ರು.
ಅಯ್ಯೋ, ಹಾಗಾದ್ರೆ ಅವಳು ಇನ್ನೇನಾದ್ರೂ ಅನಾಹುತ ಮಾಡ್ಕೊಂಡ್ಬಿಡ್ತಾಳೆ.
ಅಮ್ಮು, ಏನೇ ಇದೆಲ್ಲ? ಅಲ್ಲಿ ನಿಮ್ಮಪ್ಪ ಯಾವ ಊರಲ್ಲಿ ನಿನ್ನ ಮದ್ವೆನ ಅದ್ಧೂರಿಯಾಗಿ ಮಾಡ್ಬೇಕು ಅನ್ಕೊಂಡಿದಾರೋ ಅದೇ ಊರಲ್ಲಿ ಎಲ್ಲರೆದುರಿಗೆ ಮರ್ಯಾದೆ ಕಳ್ಕೊಂಡು ತಲೆ ತಗ್ಸೋ ಹಾಗೆ ಮಾಡ್ಬಿಟ್ಟಲೆ. ಮನೆ ಮಗಳು ಎಲ್ ಹೋದ್ಲೋ ಎಲ್ ಹೋದ್ಲೋ ಅಂತ ಅಮ್ಮ ಅಜ್ಜಿ ಒಂದು ತೊಟ್ಟು ನೀರು ಕುಡಿದೆ ಕಾಯ್ತಾ ಇದಾರಲ್ಲೇ. ನಿಮ್ಮಣ್ಣ ಶ್ರೀಕಂಠು ನನ್ ತಂಗಿ ಎಲ್ ಹೋಗಿದ್ದಾಳೆ ಅಂತ ಬೀದಿ ಬೀದಿ ಅಲಿತಾ ಇದಾರೆ. ಅಮ್ಮು, ಏನ್ ಮಾಡ್ಬೇಕು ಅಂತ ಸುಂದರ ಸುಮ್ನೆ ಅಳ್ತಾ ಇದ್ದಾರೆ. ಏನಮ್ಮು ಇದೆಲ್ಲ?
ಅತ್ತೆ, ನನ್ನಿಂದ ದೊಡ್ಡ ತಪ್ಪಾಗೋಯ್ತು ಅತ್ತೆ. ನನ್ ಕುಟುಂಬದ ಸಂತೋಷನ ನಾನೇ ಬೆಂಕಿಗೆ ಇಟ್ಬಿಟ್ಟೆ ಅತ್ತೆ. ನನ್ ಪ್ರೀತಿ ಹುಡ್ಗ ನನ್ನ ಕೊನೆವರೆಗೂ ಚೆನ್ನಾಗ್ ನೋಡ್ಕೊಂತಾನೆ ಅಂತ ಅಪ್ಪ ಅಮ್ಮನ್ ಬಿಟ್ಟು ಅವ್ನ್ ನಂಬ್ಕೊಂಡ್ ಬಂದೆ. ಆದ್ರೆ ಅವನು ನನಗ್ ಗೊತ್ತಿಲ್ಲ ಅಪ್ಪ ಕೊಟ್ಟಿದ್ ಒಡವೆಗಳನ್ನೆಲ್ಲ ತುಂಬ್ಕೊಂಡ್ ಬಂದು ಇಲ್ಲಿಗ್ ಬಂದ್ಮೇಲೆ ನನ್ನ ತಳ್ಳಿ ಆ ಒಡವೆಗಳನ್ನೆಲ್ಲ ತಗೊಂಡ್ ಹೋಗ್ಬಿಟ್ಟ.
ನಿನಗ್ ನಿಜವಾದ ಪ್ರೀತಿ ಯಾವ್ದು, ನಾಟಕ ಯಾವ್ದು ಒಂದು ಗೊತ್ತಾಗಲ್ವೇನೆ? ಮೂವತ್ತು ವರ್ಷಗಳ ಹಿಂದೆ ನಾನು ಹಾಗೆ ಮನೆ ಬಿಟ್ಟು ಓಡ್ ಬಂದಿದ್ದೆ. ಆದ್ರೆ ಅವತ್ತು ನಾನ್ ಮಾಡಿರೋ ಆಯ್ಕೆ ಸರಿಯಾಗಿದ್ದಿದ್ರಿಂದಾನೆ ಇವತ್ತು ನನ್ನ ಜೀವನ ಹೀಗಿರೋದು. ಮನೆ ಬಿಟ್ಟು ಓಡ್ ಬರಕ್ ಮುಂಚೆ ಒಂದೇ ಒಂದ್ಸಲ ಒಂದೇ ಒಂದ್ಸಲ ಈ ವಿಷಯನ ಮನೇಲಿ ಯಾರಿಗಾದ್ರೂ ತಿಳಿಸ್ಬೇಕು ಅಂತ ನಿನಗೆ ಅನ್ಸಿಲ್ವೇನೆ?
ಮನೇಲಿ ಹೇಳೋದಕ್ ತುಂಬಾ ಭಯ ಆಯ್ತು ಅತ್ತೆ.
ಓಡ್ ಬರುವಾಗಿಲ್ದಿರೋ ಭಯ ಈಗ ಮಾತಾಡುವಾಗ ಬಂದ್ಬಿಡ್ತಾ? ನಮ್ಮ ಅಣ್ಣಂದ್ರು ನಿನ್ನ ರಾಣಿ ತರ ನೋಡ್ಕೊಂಡಿದಾರಲ್ಲೇ, ಕಡೆ ಪಕ್ಷ ಅವ್ರ ಬಗ್ಗೆನೂ ನಿನ್ಗೆ ಯೋಚನೆ ಬರ್ಲಿಲ್ವಾ? ನೀವು ನಮ್ಮನ್ನ ಕೇಳ್ಬೋದು, ಅತ್ತೆ ನೀವು ಮನೆ ಬಿಟ್ಟು ಓಡ್ ಬಂದವ್ರೆ ಅಲ್ವಾ ಅಂತ. ಆ ಅನುಭವ ನಮ್ಗಾಗಿರೋದಕ್ಕೆ ನಿಮಗ ಅಂತ ನಾವಿಷ್ಟು ಹೇಳ್ತಿರೋದು. ಬಂದು ನಾನು ಮೂವತ್ ವರ್ಷಗಳಾಯ್ತು ಕಣೆ. ಆವತ್ತಿಂದ ಇವತ್ವರೆಗೂ ತವ್ರ ಮನೆಗ್ ಹೋಗದೆ ಇರೋ ಸ್ಥಿತಿಲ್ ನಾನಿದ್ದೀನಿ. ತವ್ರ ಮನೆಯವರು ಕಣ್ಣೆದುರಿಗೆ ಕಾಣಿಸಿದ್ರು ಅವ್ರ ಹತ್ರ ಮಾತಾಡದೆ ಇರುವಂತ ಜಾಗದಲ್ಲಿ ನಾನಿದ್ದೀನಿ ಅಮ್ಮೋ. ನಮ್ಮ ಅಣ್ಣಂದ್ರು ಖಂಡಿತ ನಿನ್ನ ಹತ್ರ ಹೇಳಿರ್ತಾರೆ, ಗಿರ್ಜನ್ ನಾವ್ ಹೇಗೆ ನೋಡ್ಕೊಂಡಿದ್ವಿ, ಅವಳ ಮನೆ ಬಿಟ್ಟು ಹೋದಾಗ ನಮ್ಗೆ ಎಷ್ಟು ಆಘಾತ ಆಗಿತ್ತು ಅಂತ ಹೇಳಿದಾರ ಇಲ್ವಾ ಹೇಳು? ಅದನ್ನೆಲ್ಲ ಒಂದು ಸಲ ನೆನೆಸ್ಕೊಂಡಿದ್ರೆ ಇವತ್ ನೀನ್ ಈ ತಪ್ಪು ಮಾಡ್ತಾ ಇರ್ಲಿಲ್ಲ ಅಮ್ಮೋ.
ಸಂಬಂಧಿಕರು, ಸ್ನೇಹಿತರು ಅಂತ ಸಾವಿರಾರು ಜನ ಬಂದಿರ್ತಾರೆ. ಅವರೆಲ್ಲ ಈಗ ನಮ್ಮ ಅಣ್ಣಂದಿರ ಬಗ್ಗೆ ಹೇಗ್ ಮಾತಾಡಿರ್ತಾರೆ ಅಂತ ಒಂದು ಸಲನೂ ನೀನ್ ಯೋಚನೆ ಮಾಡಿಲ್ಲ. ಸ್ವಾರ್ಥಿ ನೀನು. ಬರೀ ನಿನ್ನ ಸಂತೋಷದ ಬಗ್ಗೆ ಯೋಚನೆ ಮಾಡ್ಬಿಟ್ಟಿಯಲ್ಲೇ. ಮನೆಯವ್ರ ಕಣ್ಣಲ್ಲೂ ನೀರ್ ಹಾಕ್ಸಿ ಈಗ ನೀನು ಹೀಗೆ ಅಳ್ತಾ ನಿಂತಿದ್ಯಲ್ಲ. ನನಗ್ ಬರ್ತಿರೋ ಕೋಪಕ್ಕೆ ನಿನ್ನ ಯಾಕೆ ಹೀಗ್ ಮಾಡಿದೆ, ಯಾಕೆ ಯಾಕೆ ಯಾಕೆ?
ಏನ್ ಮಾಡ್ತಿದ್ದೀರಾ?
ಬಿಡು ಮೀನಾ, ಇವಳ ಮೇಲೆ ನನಗ್ ಬರ್ತಿರೋ ಕೋಪಕ್ಕೆ ಸಾಯ್ಬಿಡ್ಬೇಕು ಅನ್ನಿಸ್ತಿದೆ.
ಅವಳು ಹೊಡಿಬೇಡಿ ನೀವು.
ಇವಳು ಮಾಡಿರೋ ಕೆಲ್ಸಕ್ಕೆ ಇವಳ ಹೊಡಿದೆ ಇನ್ನೇನ್ ಮಾಡ್ಲಿ ಚಿನ್ನು? ಪ್ರೀತಿ ಮಾಡೋದ್ ಮಾಡಿದ್ಲು, ಕಡೆ ಪಕ್ಷ ಒಬ್ಬ ಒಳ್ಳೆ ಹುಡುಗನಾದ್ರೂ ಪ್ರೀತಿ ಮಾಡಿದ್ರೆ ನಮ್ಮಮ್ಮ ಎಲ್ಲೋ ಸಂತೋಷವಾಗಿದ್ದಾಳೆ ಅಂತ ಸಮಾಧಾನವಾಗಾದ್ರೂ ಇರ್ತಿದ್ವಿ. ಆದ್ರೆ ಇವಳು ಮಾಡಿದ್ದೇನು? ಎರಡು ಮನೆಗಳ ಮಧ್ಯೆ ಜಗಳ ಆಗ್ತಿದ್ದಾಗ ನೀನು ಪ್ರತಿ ಸಲ ಬಂದು ನಿಮ್ಮಪ್ಪನ್ ವಹಿಸ್ಕೊಂಡ್ ಮಾತಾಡ್ತಿದ್ದಲ್ಲ, ಆಗ ನನ್ಗೆ ಎಷ್ಟು ಸಂತೋಷ ಆಗ್ತಿತ್ತು ಗೊತ್ತೇನೆ, ಅವ್ರಪ್ಪನ್ ಬಗ್ಗೆ ಅವಳಿಗೆ ಎಷ್ಟು ಕಾಳಜಿ ಅಂತ. ಆದ್ರೆ ಅವೆಲ್ಲ ಸುಳ್ಳು ಕಣೆ, ನಿನಗ್ ಯಾರ ಮೇಲೂ ಕಾಳಜಿ ಇಲ್ಲ, ನೀನೊಬ್ಳು ಸ್ವಾರ್ಥಿ. ಅದಕ್ಕೆ ಇವತ್ತು ಎರಡು ಕುಟುಂಬನೂ ಹೀಗೆ ಬೀದಿಗೆ ಬಂದಿರೋದು. ನಿನ್ನ ಜೊತೆ ಎಲ್ಲರ ಜೀವನ ತಂದು ಬೀದಿಗೆ ಬಿಟ್ಬಿಟ್ಟಿಯಲ್ಲೇ.
ಅತ್ತೆ, ಏನೇ ಇದ್ರು ರೂಮ್ಗೆ ಹೋಗಿ ಮಾತಾಡೋಣ, ಪ್ಲೀಸ್ ಬನ್ನಿ ಅತ್ತೆ, ಬನ್ನಿ ನೀವು.
ಅಮ್ಮೋ, ಆ ಹುಡುಗ ನಿನ್ ಜೊತೆ ತಪ್ಪಾಗಿ ನಡ್ಕೊಂಡು ಅವನ್ನ ನಂಬಿ ನೀನೇನಾದ್ರೂ?
ಇಲ್ಲ ಅತ್ತೆ, ಇಲ್ಲ, ನಿಜವಾಗ್ಲೂ ಆತರ ಏನು ಆಗಿಲ್ಲ. ಪ್ಲೀಸ್ ನನ್ನ ನಂಬಿ ಅತ್ತೆ.
ಬಾ, ಅಳ್ಬೇಡ ನನ್ ಕಂದ, ಅಳ್ಬೇಡ. ನನಗ್ ನಿನ್ ಮೇಲೆ ನಂಬಿಕೆ ಇದೆ. ಆದ್ರೆ ಆ ಹುಡುಗ ಏನಾದ್ರೂ ನಿನ್ನ ನಂಬಿಸಿ ಮೋಸ ಮಾಡ್ಬಿಟ್ಟ ಅಂತ ಭಯ ಪಟ್ಟೆ ಅಷ್ಟೆ.
ಅತ್ತೆ, ನನಗೇನ್ ಮಾಡ್ಲಿ? ಸಾಯೋಣ ಅಂತ ಅನ್ಕೊಂಡ್ರೆ ಆಗಿಲ್ಲ, ಬದುಕೋಕೆ ಇಷ್ಟನೇ ಇಲ್ಲ. ಅಷ್ಟಕ್ಕೂ ನಾನ್ ಬದುಕಿದ್ದು ಏನ್ ಮಾಡ್ಲಿ ಅತ್ತೆ? ನನ್ನ ಸಾಯಕ್ ಬಿಡಿ ಅತ್ತೆ, ಸತ್ತೋಗ್ತೀನಿ ನಾನು. ನನ್ನ ಅಪ್ಪ ಅಮ್ಮ ಕೊಟ್ಟಿರೋ ನೋವಿಗೆ, ಮಾಡಿರೋ ಮೋಸಕ್ಕೆ ಸಾವೇ ಸರಿಯಾದ ಶಿಕ್ಷೆ ಅತ್ತೆ.
ಸಾಯ್ತಾಳಂತೆ ಸಾಯ್ತಾಳೆ. ಅವನನ್ನ ನಂಬ್ಕೊಂಡು ಇಲ್ಲಿವರೆಗೂ ಬರ್ಬೇಕಾದ್ರೆ ತಲೆ ಅವತ್ತು ಎಷ್ಟು ಸಲ ಹೇಳ್ದೆ ಅಮೂಲ್ಯ ನಿನ್ಗೆ ನಾನು?
ವಲ್ಲಭ,
ಅಮ್ಮು, ನೀನ್ ಸಾಯ್ತೀನಿ ಅಂತೆಲ್ಲ ಹೇಳ್ಬೇಡ. ಮತ್ತೆ ವಾಪಸ್ ಮನೆಗ್ ಹೋದ್ರೆ ಎಲ್ಲ ಸರಿ ಹೋಗುತ್ತೆ.
ಹೌದು, ಬಾ ನಮ್ ಜೊತೆ, ನಿನ್ನ ನಿಮ್ ಮನೆಗೆ ಹೋಗ್ಬಿಡ್ತೀವಿ. ಹಬ್ಬಬ್ಬ ಅಂದ್ರೆ ಅವ್ರು ಒಂದ್ಸಲ ಬೈಬೋದು, ಆಮೇಲೆ ನಿನ್ ಸಿಚುವೇಶನ್ ಅರ್ಥ ಮಾಡ್ಕೊಂಡು ಅವರು ಸುಮ್ನಾಗ್ತಾರೆ.
ಅಮ್ಮನ್ನ ಸಾಯಿಸೋದಕ್ಕೆ ಎಲ್ಲ ಕಡೆ ಹುಡುಗನ್ನ ಕಳಿಸ್ತಾ ಇದಾರಕ್ಕ.
ಇಲ್ಲ, ಅಮ್ಮ ಮನೆಗೆ ಹೋಗೋದ್ ಬೇಡ.
ಯಾಕಮ್ಮ?
ಅವಳು ಈ ಸ್ಥಿತಿಲಿ ಮನೆಗೆ ಹೋಗೋದು ಸಾಧ್ಯನೇ ಇಲ್ಲ.
ಅಲ್ಲ ಆಂಟಿ, ಹಾಗಂತ ಅಮೂಲ್ಯನ ಇಲ್ಲಿ ಎಷ್ಟು ದಿನ ಅಂತ ಇರ್ಸ್ಕೊಳಕ್ಕಾಗತ್ತೆ? ಯಾವತ್ತಾದ್ರೂ ಅವಳು ಅವ್ಳ ಮನೆಗ್ ಹೋಗ್ಲೇಬೇಕಲ್ವಾ? ಅಕಸ್ಮಾತ್ ಹೋಗಲ್ಲ ಅಂದ್ರೆ ಮತ್ತೇನ್ ಮಾಡೋದ್ ಇವಾಗ?